ಹಾಯ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ ನಾನು ಈ ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತೇನೆ. ಬೆಳಗ್ಗೆ ಬೆಳಗ್ಗೆ ಬಿಗ್ ಬಾಸ್ ಟೀಮ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ನಾಮಿನೇಷನ್ಸ್ ಪ್ರೋಸೆಸ್ ನಡೀತಿದೆ. ಆ ನಾಮಿನೇಷನ್ಸ್ ಅಲ್ಲಿ ಒರಿಜಿನಲ್ ಕ್ಯಾರೆಕ್ಟರ್ಸ್ ಕೆಲವ್ರದ್ದು ಆಚೆಗೆ ಬರ್ತಿದೆ. ಸೊ ಯಾರ್ದು ಏನು ಎತ್ತ ಅಂತ ನೋಡೋಣ. ಮೊದಲು ಪ್ರೋಮೋ ನೋಡೋಣ, ಮತ್ತೆ ಅದ್ರ ಬಗ್ಗೆ ಮಾತಾಡೋಣ, ಡಿಕೋಡ್ ಮಾಡೋಣ, ಅನಾಲಿಸಿಸ್ ಮಾಡೋಣ. ಬನ್ನಿ.
ನಾಮಿನೇಟ್ ಮಾಡುವವರು ಗಿಲ್ಲಿ ಪೂಲ್ಗೆ ತಳ್ಳಿ ನಾಮಿನೇಟ್ ಮಾಡ್ಬೇಕು. ರಜತ್ ಎಲ್ಲೋ ಒಂದೇ ಕಡೆ ಸೀಮಿತ ಆಗ್ಬಿಟ್ರೇನೋ.
ಕಾವ್ಯ ನೋಡಿ ಗಿಲ್ಲಿನ ರಜತ್ ಮಾಡ್ತಿದ್ದಾರೆ.
ತಮಾಷೆನೇ ಮಾಡ್ಬಾರ್ದು ಮನೇಲಿ.
ಆ ಜೋಕಿಂದ.
ಏ ಕ್ವಶನ್ ನನ್ನ ಮಗನೇ ಕೊತ್ರೆ ಏಟುಗಳು
ಏನು?
ಒಡೆಯ ಕಡೆಗೆ ಹೋಗ್ತೇನೆ. ಆ್ಯಕ್ಚುಲಿ ಈ ನಾಮಿನೇಷನ್ ಪ್ರೊಸೆಸ್ ನೆನ್ನೆನೇ ಸ್ಟಾರ್ಟ್ ಆಗಿದೆ. ಸೊ ನಿನ್ನೆ ಒಂದಿಬ್ಬರದ್ದು ಮೂರ್ದಾಯಿತು, ಇವತ್ತು ನೆಕ್ಸ್ಟ್ ಕಂಟಿನ್ಯೂ ಆಗ್ತಿದೆ. ಕಂಟಿನ್ಯೂ ಮಾಡುವಾಗ ಸಮಯದಲ್ಲಿ ಇವಾಗ ಕಾವ್ಯ ಅವರ ಒಂದು ಸರದಿ ನಾಮಿನೇಷನ್ಸ್ ಮಾಡೋದಕ್ಕೆ ಅವರು ಕಾವ್ಯ ಅವರು ಒಂದು ಗಿಲ್ಲಿನ ಮತ್ತೆ ರಜತ್ ಅವ್ರನ್ನ ಮಾಡ್ತಿದ್ದಾರೆ. ನನಗಂತೂ ಒಂದು ಅರ್ಥ ಆಗ್ತಿಲ್ಲ, ಕಾವ್ಯ ಅವರು ಪ್ರತಿಯೊಂದಕ್ಕೂ ಆ ಕಡೆ ಪ್ಲಸ್ಗೂ ಈ ಕಡೆ ಮೈನಸ್ಗೂ ಪ್ರತಿಯೊಂದಕ್ಕೂ ಗಿಲ್ಲಿನ ತಗೊಂತಿದ್ದಾರೆ. ಅದು ಯಾವ ರೀತಿ ಸ್ಟ್ರಾಟಜಿ ನನ್ಗೆ ಅರ್ಥ ಆಗ್ತಿಲ್ಲ. ಇದ್ರೆ ಆ ಕಡೆ ಪ್ಲಸ್ ಆಗಿರ್ಬೇಕು, ಇಲ್ಲಾಂದ್ರೆ ಮೈನಸ್ ಆಗಿರ್ಬೇಕು. ಒಬ್ಬರ ಮೇಲೆ ಒಂದೇ ಅಭಿಪ್ರಾಯ ಇರಬೇಕು. ಆ ಕಡೆ ಮಿಕ್ಸ್ಡ್ ಅಭಿಪ್ರಾಯ ಇಟ್ಕೊಂಡು ಆ ಕಡೆ ಏನಿಗೂ ಅವನೇ ಇಕ್ತಾರೆ, ಈ ಕಡೆ ಅವು ಇವನೇ ಇಕ್ತಾರೆ. ಮೊನ್ನೆ ಸಂಡೇ ಎಪಿಸೋಡಲ್ಲಿ ಈ ಕಡೆ ಪಾಸಿಟಿವ್ ಆಗಿ ಹೇಳ್ತಾರೆ, ಈ ಕಡೆ ನೆಗೆಟಿವ್ ಆಗಿ ಹೇಳ್ತಾರೆ. ಇವಾಗ ನಾಮಿನೇಷನ್ಸ್ ಅಂತ ಬಂದಾಗ ಅವ್ರ ಹೆಸರು ಹೇಳ್ತಿದ್ದಾರೆ. ಸೊ ಇದ್ಯಾಕೋ ಅವರು ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿ ಇದ್ದಾರೆ ಅಂತ ನನಗನ್ಸಿದೆ. ಮತ್ತೆ ರಜತ್ ಅವ್ರನ್ನ ತಗೊಂಡಿದ್ರೆ ರಜತ್ ಅವರು ಹೌದು ಮಾತಾಡೋ ಒಂದು ಬರದಲ್ಲಿ ತುಂಬಾನೇ ಮಾತಾಡ್ತಾರೆ. ಅದು ಬಿಟ್ರೆ ಬಂದಾಗ್ಲಿಂದ ಅವ್ರ ಮನೆಗೆ ಆ ಒಂದು ಅತಿಥಿ ಪಾತ್ರ ಬಿಟ್ಟು ನೆಕ್ಸ್ಟ್ ಕಂಟೆಸ್ಟೆಂಟ್ ಆಗಿ ಅವರು ಡಿಕ್ಲೇರ್ ಮಾಡಿದಾಗ್ಲಿಂದ ಗಿಲ್ಲಿ ಅವ್ರ ಜೊತೆನೆ ಒಂದು ಚಿಲ್ ಮಾಡ್ಕೊಂಡಿದ್ದಾರೆ. ಸೊ ಅವ್ನು ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಬಟ್ ಗಿಲ್ಲಿನ ಪದೇ ಪದೇ ಹೆಸರು ತಗೊಂಡು ನಾಮಿನೇಟ್ ಮಾಡೋದು, ಈ ಕಡೆ ಖಾಲಿ ಎಳೆಯೋದು ಏನಕ್ಕೆ ಮಾಡ್ತಿದ್ರು ನನಗಂತೂ ಅರ್ಥ ಆಗ್ತಿಲ್ಲ. ಅವ್ರ ಸ್ಟ್ರಾಟಜಿ ಏನಾಗಿರ್ಬೋದು ನಿಮ್ಗೆ ಏನಾದ್ರು ಗೊತ್ತಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅವರು ಒಂದು ಈ ಒಂದು ಗುಣ ಅಂತೂ ಎಲ್ಲೋ ಒಂಥರ ಮೈನಸ್ ಆಗ್ತಿದೆ. ಯಾಕಂದ್ರೆ ಫಸ್ಟಿಂದ ಇಲ್ಲಿವರೆಗೂ ಅವ್ರು ಬರೋದಕ್ಕೆ ಮೂಲ ಕಾರಣನೇ ಒಂದು ಮೇಜರ್ ಕಾರಣ ಅಂದ್ರೆ ಅದು ಗಿಲ್ಲಿ ಅವರು. ಅವ್ರನ್ನೇ ಇವಾಗ ಪ್ರತಿಯೊಂದಕ್ಕೂ ಈಗ ನಾಮಿನೇಷನ್ಸ್ ಮಾಡ್ತಿದ್ದಾರೆ ಅಂದ್ರೆ ಅರ್ಥ ಏನು ಹೇಳಿ, ಮನೆಯಿಂದ ಆಚೆಗೆ ಹೋಗ್ಬೇಕು ಅಂತ. ಅಪ್ಪಿತಪ್ಪಿ ಅವ್ರ ಮನೆಯಿಂದ ಆಚೆಗೆ ಹೋಗ್ಬಿಟ್ರೆ ಇಲ್ಲಿ ಅವ್ರಿಗೆ ಅಲ್ಲಿ ಕಾಲನೇ ಬರಲ್ಲ, ಅದು ಅರ್ಥ ಮಾಡ್ಕೊಂತಿಲ್ಲ. ಏನಾದರೂ ನಮ್ಮ ಮಧ್ಯೆ ಒಂದು ಪರಸ್ಪರ ಗಲಾಟೆ ಆಗಿರ್ಬೋದು, ಬೇರೆ ಬೇರೆ ಒಂದು ವಾದ ವಿವಾದ ಆದಾಗ ಈ ಥರ ಒಂದು ಕ್ಲೋಸ್ ಫ್ರೆಂಡ್ಶಿಪ್ ಇದ್ದಾಗ ಕೂತು ಮಾತಾಡ್ಸ್ಕೊಂಡು ಬಗೆಹರಿಸ್ಕೊಂಡ್ರೆ ಓಕೆ. ಅದು ಬಿಟ್ಬಿಟ್ಟು ಈ ಥರ ನಾಮಿನೇಷನ್ಸ್ ಪ್ರೋಸೆಸ್ಸಲ್ಲಿ ಈ ಥರ ಡೈರೆಕ್ಟಾಗಿ ಬಂದು ಹೆಸರು ತಗೊಂಡು ಮನೆಯಿಂದ ಆಚೆ ಕಳ್ಸೋದಕ್ಕೆ ನೇಮ್ ತಗೊಳ್ಳೋದು ಎಲ್ಲೋ ನನಗೊಂಥರ ಬೇಜಾರು ಅನಿಸ್ತು. ರಜತ್ ಅವ್ರನ್ನ ಅವರು ಡಿಪೆಂಡ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಮಾತುಗಳು ಮಾತಾಡಿದ್ದಾರೆ. ಅದಕ್ಕೆ ರಿಯಾಕ್ಷನ್ ಆಗಿ ಆ ಕಡೆ ಧ್ರುವಂತರು ಕೂತ್ಕೊಂಡು ಅಯ್ಯಯ್ಯೋ ಅಂತ ಏನೋ ಅಂದಿದ್ದಾರೆ. ಅದನ್ನ ಪಾಯಿಂಟ್ ಔಟ್ ಮಾಡಿ ಕೇಳಿದಾಗ ಈ ರೀತಿ ಒಂದು ಗಲಾಟೆ ಆಗಿದೆ. ನನಗಂತೂ ಅನಿಸ್ತಿದೆ ರಿಯಲ್ ರಜತ್ is back ಅಂತ. ಆಕ್ಚುಲಿ ಅವ್ರು ಇರೋದೇ ಈ ತರ. ಸೊ ನನಗನ್ಸುತ್ತೆ ಧ್ರುವಂತವರು ಒಂದೊಂದು ಟೈಮಲ್ಲಿ ತುಂಬಾ ಅತಿರೇಕ ಅನ್ಸುತ್ತೆ, ತುಂಬಾ ಒಳ್ಳೆಯವ್ರು ಅನ್ಸುತ್ತೆ, ಒಂದೊಂದ್ಸಲ ಅಯ್ಯೋ ಪಾಪ ಅನ್ಸುತ್ತೆ. ಅವ್ರ ವರ್ತನೆ ಯಾವ ಥರ ಅಂತ ಹೇಳಿದ್ರೆ, ನಿಜವಾದ ಊತರುಗಳು ಯಾರು ಅಂತ ಹೇಳಿದ್ರೆ ಆ ಮನೆಯಲ್ಲಿ ನನಗೆ ಇವಾಗಿರೋ ಸದ್ಯದ ಪ್ರಕಾರ ಧ್ರುವಂತ್ ಅವರು ಒಂದ್ಸಲ ಅವರು ಎಲ್ಲನೂ ಒಳ್ಳೆ ರೀತಿ ತಗೊಳಕ್ ಪ್ರಯತ್ನ ಪಡ್ತಾರೆ, ಕೆಲವೊಂದು ಟೈಮಲ್ಲಿ ಅತಿರೇಕವಾಗಿ ವರ್ತನೆ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ನಿನ್ನೆ ಒಂದು ಬಿಗ್ ಬಾಸ್ ಅವರು ಡೆವಿಲ್ ಅಂತ ಒಂದು ಪಾತ್ರ ನಡೀತಿದೆ ಇವಾಗ. ಆ ಡೆವಿಲ್ ಅಂತ ಒಂದು ಮನೆಗೆಲ್ಲ ಒಂದು ಘೋಷಣೆ ಕೊಟ್ಟಾಗ ನಾನು ಹೇಳ್ದಂಗೆ ಮನೆಯವರೆಲ್ಲ ನಡ್ಕೊಬೇಕು ಅಂತ ಹೇಳಿದಾಗ ಅವ್ರೊಂದು ಸ್ಟ್ಯಾಂಡ್ ತಗೊಂತಾರೆ ಧ್ರುವಂತ್ ಅವರು. ಇಲ್ಲ, I am going to bring my Bigg Boss back ಅಂತ ಹೇಳ್ಬಿಟ್ಟು ಒಂದು ಟಿ ಶರ್ಟ್ ಮೇಲೆ ಬರ್ಕೊಂಡು ಆ ಪದೇ ಪದೇ ಅವ್ರು ಯಾರು ಮಾತು ಕೇಳಿದ್ರ ನಾನು ಬಿಗ್ ಬಾಸ್ನ ತೊಗೊಂಬರ್ತೀನಿ, ಇವ್ರು ವಿಲನ್ ಅವ್ರು ಏನು ಹೇಳಿದ್ರು ಕೂಡ ನಾನು ಅದಕ್ಕೆ ಆಪೋಸಿಟ್ ನಡ್ಕೊಂತೀನಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಪ್ಕೊಳ್ಳೋಣ, ಅದು ಗುಡ್ ಸ್ಟ್ಯಾಂಡ್ ಆಕ್ಚುಲಿ. ಅದೇ ಕಂಟಿನ್ಯೂ ಮಾಡಿದಿದ್ರೆ ಆಕ್ಚುಲಿ ಅವರು ಈ ವೀಕಲ್ಲಿ ಹೀರೋ ಆಗ್ತಿದ್ರು ನನ್ನ ಪ್ರಕಾರ. ಇದಕ್ಕೆ ಮುಂಚೆ ಎಲ್ಲಾನು ಮನೆಯವ್ರಿಗೆ ಒಂದು ಅಧಿಕಾರ ಕೊಡ್ತಿದ್ರು, ಇವಾಗ ಖುದ್ದಾಗಿ ಬಿಗ್ ಬಾಸ್ ಅವರೇ ಆ ಒಂದು ಪಾತ್ರ ವಹಿಸ್ಕೊಂಡು ಮನೇಲಿ ಏನೋ ಒಂದು ವಿಭಿನ್ನವಾಗಿ ಮಾಡೋಣ ಅಂತ ಪ್ರಯತ್ನ ಪಡ್ತಿದ್ದಾರೆ. ಸರಿ, ಈಗ ವಿಲನ್ ಅಂತ ಒಂದು ರಾಕ್ಷಸ ಒಂದು ಥೀಮ್ ತಗೊಂಡು ಅವ್ರು ತುಂಬಾ ಮನೆಯವ್ರಿಗೆ ಕಷ್ಟ ಕೊಡ್ಬೇಕು ಅಂತ ಒಂದು ಥೀಮ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಧ್ರುವಂತ್ ಅವ್ರು ನಿನ್ನೆ ಖುದ್ದಾಗಿ ನಾನು ಇವ್ರ ಮಾತು ಕೇಳಲ್ಲ ಅಂತ ಹೇಳಿದಾಗ ಎಲ್ಲೋ ನನಗೂ ಒಂಚೂರು ಪರವಾಗಿಲ್ಲ ಒಳ್ಳೆ ಪಾಯಿಂಟ್ ಇಟ್ಕೊಂಡು ಅನಿಸ್ತು. ಮತ್ತೆ ಅವ್ರು ಬಂದು ಕರೆದು ಮಾತಾಡಿದ ತಕ್ಷಣ ಮತ್ತೆ ಎಲ್ಲಾನು ನಾರ್ಮಲ್ ಆಗ್ಬಿಟ್ಟು ಅವರು ಡೆವಿಲ್ ಅವ್ರು ಯಾವ ರೀತಿ ಹೇಳಿದ್ರೆ ಆ ಥರ ನಡ್ಕೊಳ್ಳೋ ಪ್ರಯತ್ನ ಪಟ್ರು. ನನಗೆಲ್ಲೋ ಓಕೆ ಗಲಾಟೆ ಆಗುತ್ತೆ, ಮಾತಿನ ಬರೆದ ರಜತರು ತುಂಬಾನೇ ಮಿತಿಮೀರಿದ್ದಾರೆ ಮಾತುಗಳು ಅನ್ನಿಸ್ತು. ಆ ಒಂದು ಕೆಟ್ಟ ಪದಗಳು ಬಳಕೆ ಮಾಡಿದ್ದಾರೆ, ಹೊಡೆದ್ರೆ ನನ್ನ ಮಗನೇ ಅಂತ ಏನೇನು ಹೇಳ್ತಿದ್ರೆ. ಸರಿ, ಇನ್ನೊಂದ್ಸಲ ನೋಡೋಣ ಅದನ್ನ, ಅವರ ಒಂದು ಗಲಾಟೆ ಇನ್ನೊಂದ್ಸಲ ನೋಡ್ಬಿಟ್ಟು ಅದ್ರ ಬಗ್ಗೆ ಮಾತಾಡೋಣ ಬನ್ನಿ.
ಏನು ಅಯ್ಯಯ್ಯೋ?
ಅಂದ್ರೆ ಇವರು ಮಾತಾಡ್ತಿರೋವಾಗ ಧ್ರುವಂತರು ಹೇಳ್ತಿದ್ದಾರೆ ಎಲ್ಲರೂ ಏಕವಚನದಲ್ಲಿ ಮಾತಾಡ್ತಿದ್ದಾರೆ ಅಂತ. ಸೊ ಆ ಒಂದು ಸಂಭಾಷಣೆ ಅವ್ರದ್ದು ಮುಗ್ದಾದ್ಮೇಲೆ ಅವ್ರಿಗೆ ಅವ್ರು ಸ್ಟ್ಯಾಂಡ್ ತಗೊಂಡಿದ್ದಾದ್ಮೇಲೆ ವಾಕ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಬರೋವಾಗ ಧ್ರುವಂತವ್ರು ಹೇಳ್ತಿರೋದು ಏನು ಅಯ್ಯೋ ಅಯ್ಯೋ ಅಂತಿದ್ಯಾ ಅಂತ, ಏಕವಚನದಲ್ಲೇ ಅದು ಅಂತಿದ್ದಾರೆ.
ಏನ್ ನಿಮ್ದು?
ಏನ್ ನಿಂದು ಅಂತ ಧ್ರುವಂತರು ಕೇಳಿದಾಗ ಏನ್ ನನ್ನ ಮಗನೇ ಏನ್ ನಿಂದು ಅಂತ ಹೇಳ್ತಿರೋ ರಜತರು. ಇದೆಲ್ಲ ತಪ್ಪು ಆಕ್ಚುಲಿ ಈ ಮಾತು ಬಳಸೋದು.
ಲಾಸ್ಟ್ ಸೀಸನ್ ಅಲ್ಲಿ ಇಟ್ಕೊ. ಗಿಲ್ಲಿ ಅನ್ಕೊಂಡಿದ್ಯಾ?
ಇವೆಲ್ಲ ಲಾಸ್ಟ್ ಸೀಸನಲ್ಲಿ ಇಟ್ಕೋ, ನನಗೆ ಗಿಲ್ಲಿ ಎಲ್ಲ ಧ್ರುವಂತ ಅಂತ ಹೇಳ್ತಿದ್ದಾರೆ ಧ್ರುವಂತ ಅವರು.
ಏ, ಕೊಟ್ರೆ ಏಟ್ಗಳು ಅದಕ್ಕೆ ತಿನ್ಕೊಂತೀಯ?
ಏ ಕೊಟ್ರೆ ಹಂಗೆ ಎಟುಗಳು ತಿನ್ಕೊಂಬಿಡ್ತೀಯ, ಅದನ್ನು ತಟ್ಟೆಯಲ್ಲಿ ಊಟನ ತಿನ್ಕೊಂಬಿಡೋದಕ್ಕೆ ರಜತ್ ಅವರು ಒಂಚೂರು ತೋರಿಸ್ಕೊಂತಿದ್ದಾರೆ.
ಏ, ಬಾರೋ, ಏನು?
ಓಹೋ,
ಏನು? ಬಾ, ಏನು?
ಏನು ಒಡೆ ಕೊಡೋಕ್ಕೆ ಮೇಲೆ ಹೋಗ್ತಿದ್ದಾರೆ, ಬಿಟ್ಟರೆ ಹೊಡೆದು ಬಿಡ್ತಾರೆ ಹಂಗೆ. ಅವ್ರನ್ನ ಇಟ್ಕೊಳ್ಳೋದಕ್ಕೆ ಈ ಕಡೆ ಧನುಷ್ ಅವರಾಗಿರ್ಬೋದು, ಸೂರಜ್ ಅವರಾಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಚೈನ್ ಹಾಕೊಂಡು ಕಟ್ಕೊಂಡು ಎಳ್ಕೊಂಡಂಗೈತೆ.
ಬಿಗ್ ಬಾಸ್ ಇಂದು ರಾತ್ರಿ 9:30.
ಈ ಕಡೆ ಧ್ರುವಂತ ಅವ್ರನ್ನ ರಘು ಅವ್ರು ಮಾತ್ರ ಒಬ್ರು ಹೇಳ್ಕೊಂತಿದ್ದಾರೆ. ಮೇಲೆ ಮೇಲೆ ಬರ್ತಿದ್ರು ರಜತ್ ಅವರು. ಸಿ ಆಕ್ಚುಲಿ ಒಂದು ಆಟ ಅಂತ ಹೇಳಿದ್ಮೇಲೆ ಒಂದು ಮಾತುಕತೆ ಬರೋ ಸಹಜ, ಬಟ್ ಈ ಥರ ಕಿತ್ತಾಡ್ಕೊಳ್ಳೋದು, ಒಬ್ಬ ಎಕ್ಸ್ ಕಂಟೆಸ್ಟೆಂಟ್ ಆಗಿ ಈ ಥರ ರಜತ್ ಅವ್ರು ಬಂದು ಆ ಥರ ಕೂಗಾಡೋದು, ಇವೆಲ್ಲ ಇದಕ್ಕೂ ಮುಂಚೆ ನಡೆದಿತ್ತು. ಬಟ್ ಇದನ್ನೆಲ್ಲ ಒಂದು ಸೀನಿಯರ್ ಆಗಿ ಬಂದು ಈ ಥರ ವರ್ತನೆ ಮಾಡ್ಕೊಳ್ಳೋದು ತುಂಬ ತಪ್ಪು ಅನ್ಸುತ್ತೆ ನನ್ನ ಪ್ರಕಾರ. ಹೌದು, ಒಪ್ಕೊಳ್ಳೋಣ, ಅವರು ಒಂದು ಸೀನಿಯಾರಿಟಿ, ಅವರ ಒಂದು ರಿಯಲ್ ಕ್ಯಾರೆಕ್ಟರ್ ಆಚೆಗೆ ಬರಬೇಕು. ಬಿಗ್ ಬಾಸ್ ಅವರು ಮನೆ ಒಳಗಡೆ ಕಳ್ಸಿರೋದೇ ಆ ಒಂದು ರೀಸನಿಂದ. ಬಟ್ ಎಲ್ಲೋ ಆ ಮಾತುಗಳು ಆಕ್ಚುಲಿ ಓಕೆ, ಆ ಒಂದು ಆಕ್ಷನ್ ಓಕೆ, ಬಟ್ ಮಾತುಗಳು ತುಂಬಾ ತಪ್ಪು ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಸೊ ನನಗೆ ಆ ಧ್ರುವಂತರ ಬಗ್ಗೆ ಆ ಥರ ಅನ್ಸುತ್ತೆ, ಆ ಒಂದು ಮಲ್ಟಿಪಲ್ ಡಿಸಾರ್ಡರ್ ಏನೋ ಇದೆಯಪ್ಪ ಮೋಸ್ಟ್ಲಿ ಅವ್ರಿಗೆ, ಒಂದೊಂದು ಟೈಮ್ ಒಂದೊಂದು ಥರ ಇರ್ತಾರೆ. ಅದೇ ರೀತಿ ಕಾವ್ಯ ಅವರು ಗಿಲ್ಲಿನ ಪದೇ ಪದೇ ಆ ಥರ ನಾಮಿನೇಷನ್ಸ್ ಮಾಡ್ತಿರೋದು ನನಗೆಲ್ಲೂ ಇಷ್ಟ ಆಗ್ತಿಲ್ಲ. ಅವ್ರ ಬಗ್ಗೆ ಪ್ಲಸ್ಸು ಮೈನಸ್ ಹೇಳ್ತಿರೋದು ಆಕ್ಚುಲಿ ಇದ್ರೆ ಈ ಕಡೆ ಇರಬೇಕು, ಇಲ್ಲ ಆ ಕಡೆ ಇರಬೇಕು, ಎರಡರಲ್ಲಿ ಒಂದು ಡಿಸೈಡ್ ಮಾಡ್ಕೊಬೇಕು. ರಘು ಥರ ರಘು ನೋಡಿ ಇವಾಗ ಗಿಲ್ಲಿ ಹತ್ರಕ್ಕೆ ಬರ್ತಾನೆ ಇಲ್ಲ ಮಾತಾಡೋದಕ್ಕೆ. ಮೋಸ್ಟ್ಲಿ ಮಾತಾಡ್ತಿದ್ರೆ ನಮಗಂತೂ ಟೆಲಿಕಾಸ್ಟ್ ಆಗ್ತಿಲ್ಲ. ಅಂದರೆ ಆ ಥರ ಒಂದು ಕ್ಲೋಸ್ ಕನ್ವರ್ಸೇಷನ್ ಇರುವಾಗ ಡೆಫಿನೆಟ್ಲಿ ನಮ್ಗೆ ಟೆಲಿಕಾಸ್ಟ್ ಮಾಡಿ ತೋರಿಸ್ತಾರೆ. ಆ ಥರ ಇಲ್ಲ. ಸೊ ಅದಕ್ಕೆ ನಮ್ಗೆ ಯಾವುದೇ ರೀತಿ ತೋರಿಸ್ತಾ ಇಲ್ಲ. ಸೊ ಅದೇ ರೀತಿ ಕಾವ್ಯ ಅವರು ಕೂಡ ಆ ಥರ ಒಂದು ಸ್ಟ್ಯಾಂಡ್ ತೊಗೊಂಡು ಒಂದು ಕಡೆ ಇದ್ದೋಗ್ಬಿಡ್ಬೇಕು. ನನಗಂತೂ ಈ ಥರ ಒಂದೊಂದು ಟೈಮ್ ಒಂದೊಂದು ಥರ ಮಾತಾಡ್ತಿರುವಾಗ ಬೇಜಾರು ಅನ್ಸುತ್ತೆ ಆ್ಯಕ್ಚುಲಿ. ಅದೇ ರೀತಿ ರಜತ್ ಅವರು ಮಾತಾಡ್ತಿರೋದು ನಿಮ್ಗೆ ಎಷ್ಟು ಸರಿ ಅನ್ಸುತ್ತೆ, ನೀವು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಧ್ರುವಂತ್ ಅವರು ಆ ಒಂದು ಪದೇ ಪದೇ ಆ ವ್ಯಕ್ತಿತ್ವ ಚೇಂಜ್ ಆಗ್ತಿರೋದು, ಆ್ಯಕ್ಚುಲಿ ಆಟ ಓಕೆನೇ ಅವ್ರದ್ದು. ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಆಲ್ಮೋಸ್ಟ್ ನಾವು 1 ಅವರ್ ಮಾತಾಡ್ಬೋದು. ನನಗೂ ಅನ್ಸುತ್ತೆ ಬಿಗ್ ಬಾಸ್ ಕಡೆಯಿಂದ ಅವ್ರಿಗೂ ಒಂದು ಸ್ವಲ್ಪ ಅದು ಪುಷಪ್ ಸಿಗ್ತಿದೆ ಅಂತ. ಯಾಕಂತ ಹೇಳಿದ್ರೆ ಲಾಸ್ಟ್ ಟೈಮ್ ಲಾಸ್ಟ್ ವೀಕಲ್ಲಿ ಕೊನೆಯಲ್ಲಿದ್ದವರು, ಕೊನೆ ಒಂದು ನಾಮಿನೇಷನ್ಸಲ್ಲಿ ಎಲ್ಲ ವೋಟ್ ಲಿಸ್ಟಲ್ಲಿ ಕೊನೆಯಲ್ಲಿದ್ದವರು ಮೊದಲು ಸೇವ್ ಮಾಡಿದ್ದು. ಯಾಕಂದರೆ ಅವ್ರಿಗೊಂದು ಎನರ್ಜಿ ಬೂಸ್ಟ್ ಅಪ್ ಆಗಲಿ ಅಂತ ಬಿಗ್ ಬಾಸ್ ಟೀಮ್ ಕಡೆಯಿಂದ ಅವ್ರಿಗೆ ಸ್ವಲ್ಪ ಪುಷ್ ಸಿಗ್ತಿದೆ ಅಂತ ಹೇಳಿದ್ರು ನನ್ನೊಂದು ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 25 ಲೈಕ್ಸ್ನ ಈ ವಿಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಹಲೋ, ಟೇಕ್ ಕೇರ್, ಬಾಯ್.